ಆರೋಗ್ಯ ಭಾಗ್ಯದ ಮುಂದೆ ಎಲ್ಲ ಭಾಗ್ಯಗಳು ಗೌಣ. ಆರೋಗ್ಯ ಒಂದು ಇರದೇ ಇದ್ರೆ ಏನಿದ್ರೂ ಕೂಡ ಅವು ನಿರುಪಯುಕ್ತ ಆಗ್ತಾವ. ಆರೋಗ್ಯ ತಿಳಿಯೋದು ನಾಲಿಗೆಯಲ್ಲಿ. ಆ ನಾಲಿಗೆ ಕಡೆಗೆ ಗಮನ ಇರಬೇಕು. ಯಾರ ಕಾವಲುಗಾರಿಕೆಯಲ್ಲಿ ಐತಿ ಅಂದ್ರೆ ನಾಲಿಗೆಯ ಕಾವಲುಗಾರಿಕೆಯಲ್ಲಿ ಐತಿ. ಹೊಟ್ಟೆಯನ್ನ ಕಾಯೋ ಕೆಲಸ ಯಾರ್ದು ಅಂದ್ರೆ ನಾಲಿಗೆದು. ಪ್ರತಿಯೊಬ್ಬರ ಹೊಟ್ಟೆಯ ಕಾವಲುಗಾರ ಯಾರು? ನಾಲಿಗೆ. ಯಾವುದನ್ನು ಒಳಗೆ ಬಿಡಬೇಕು, ಯಾವುದನ್ನು ಒಳಗೆ ಬಿಡಬಾರದು ಅಂತ ನಿರ್ಣಯ ಮಾಡಿ ಒಳಗೆ ಕಳಿಸೋ ಕೆಲಸ ಯಾರ್ದಪ್ಪ ಅಂತಂದ್ರೆ ನಾಲಿಗೆದು. ಆ ನಾಲಿಗೆಯನ್ನ ಪರಮಾತ್ಮ ಯಾಕಿಟ್ಟಾನಂತಂದ್ರೆ ಹೊಟ್ಟೆಯೊಳಗೆ ಏನು ಕಳಿಸ್ಬೇಕಲ್ಲ ಅದನ್ನ ಕಳಿಸ್ಬೇಕು ನೀನು. ನೀವು ಎಷ್ಟ ಎರಡು ಕಣ್ಣಿಲ್ಲಿ ಸರಿಯಾಗಿ ನೋಡಿ ತುತ್ತು ಮಾಡಿ ಹಿಂಗೆ ಕಲಿಸಿಕೊಂಡು ಬಾಯಾಗಿ ಇಟ್ಕೊಂಡಾಗೂ ಕೂಡ ಆ ತುತ್ತಿನ್ಯಾಗ ಒಂದು ಕಸರು ಬಂದಿತ್ತಂದ್ರೆ ಇದ್ರಾಗ ಕಸರು ಐತ್ ನೋಡಂತ ಹೇಳೋದು ಯಾವುದು? ನಾಲಿಗೆ. ಅದು ಗುರುತಿಸುತ್ತೆ. ಅವಾಗ ನೀವೇನ್ ಮಾಡ್ತೀರಿ, ಆ ತುತ್ತಿನ್ಯಾಗಿಂದ ಕಸರನ್ನ ಹೊರಗೆ ತೆಗಿಯಾಕ ಚಾಲು ಮಾಡ್ತೀರಿ. ಅಂದ್ರೆ ಅದು ಹೇಳ್ತೈತಿ, ನಿನಗೆ ಅಲ್ಲಿ ಒಳಗೆ ಬಿಡಂಗಿಲ್ಲ ನಾನು. ಆ ಕಸರಿಗೆ ಹೇಳ್ತದ ನಾಲಿಗೆ, ಒಳಗೆ ಬಿಡೋದಿಲ್ಲ ನಿನ್ನನ್ನು. ಕಾವಲುಗಾರ. ಆದ್ರ ಇವತ್ತೇನಾಗೈತೆಪ್ಪ ಪರಿಸ್ಥಿತಿ ಅಂತಂದ್ರ ಕಾವಲುಗಾರನ ಮಾಲಕ ಆಗಿಬಿಟ್ಟಾನ. ಕಾವಲುಗಾರನ ಮಾಲಕ ಆಗಿಬಿಟ್ಟಾನ. ಬಜಾರ್ದಾಗ ಏನು ಬರ್ತೈತಿ ಎಲ್ಲ ಒಳಗೆ ಕಳಿಸ್ಬಿಡ್ತಾನ ನಾವು ನಡಿ ಅಂತೇಳಿ. ಮೂಗು ಸೂಚನೆ ಕೊಡ್ತೈತಿ, ನಾಲಿಗೆ ನನಗೇನಾಗಬೇಕಾಗೈತಿ ಅಂತೇಳಿ ದಬ್ಬೇ ದಬ್ಬತ್ತ ದಬ್ಬೇ ದಬ್ಬತ್ತ ಒಳಗೆ. ಹಂಗಾಗಬಾರ್ದು. ನಾಲಿಗೆಯನ್ನ ನಿಯಂತ್ರಿಸ್ಬೇಕು ನಾವು ಆರೋಗ್ಯವಾಗಿರ್ಬೇಕು ಅಂದ್ರೆ. ದೇಹ ಮನಸ್ಸಿನ ಆಧೀನದೊಳಗ, ದೇಹ ಮನಸ್ಸಿನ ಆಧೀನದೊಳಗ, ಹೊಟ್ಟೆ ನಾಲಿಗೆಯ ಆಧೀನದೊಳಗ ಅನ್ನೋ ವಿಚಾರವನ್ನು ತಾವೆಲ್ಲ ಕೇಳಿದಿರಿ. ಮೂರು ಬರ್ತಾವ: ಭಕ್ತಿ, ಜ್ಞಾನ, ವೈರಾಗ್ಯ ಅಂತ ಹೇಳಿ. ಆ ಭಕ್ತಿಗಳಲ್ಲಿ ಬಹಳಷ್ಟು ಪ್ರಕಾರಗಳದಾವ. ದೈವಿ ಭಕ್ತಿ, ದೇಶಭಕ್ತಿ, ಮಾತೃಭಕ್ತಿ, ಪಿತೃಭಕ್ತಿ, ಗುರುಭಕ್ತಿ.
ಬಹಳಷ್ಟು ಬರ್ತಾವ. ಎಷ್ಟು ಥರದ ಭಕ್ತಿ ಬರ್ತೈತ್ರಿ. ತಾಯಿ ಮೇಲಿಟ್ರೆ ಮಾತೃಭಕ್ತಿ, ಗುರುವಿನ ಮೇಲಿಟ್ರೆ ಗುರುಭಕ್ತಿ, ತಂದೆ ಮೇಲಿಟ್ರೆ ಪಿತೃಭಕ್ತಿ, ದೇವರ ಮೇಲಿಟ್ರೆ ದೇವಭಕ್ತಿ. ಭಕ್ತಿಯ ಪರಂಪರೆ ಬಹಳ ಪುರಾತನವಾಗಿರುವಂತಹದ್ದು ದೇಶದೊಳಗೆ. ನಾವು ಎಲ್ಲರೂ ಒಬ್ಬರು ಕೂಡ ಭಕ್ತಿ ಇರಲಾರ್ದವ್ರಿಲ್ಲ. ದೇವರ ಮೇಲೆ ಭಕ್ತಿ ಇರ್ಲಿಕ್ಕಿಲ್ಲ, ಗುರುವಿನ ಮೇಲೆ ಭಕ್ತಿ ಇರ್ಲಿಕ್ಕಿಲ್ಲ, ಆದ್ರೆ ತಾಯಿ ಮೇಲೆ ಭಕ್ತಿ ಇದ್ದವ್ರನ್ನ ನಾವು ನೋಡ್ತೇವೆ, ತಂದೆ ಮೇಲೆ ಭಕ್ತಿ ಇದ್ದವ್ರನ್ನ ನೋಡ್ತೇವೆ. ಒಂದಿಲ್ಲ ಒಂದು ಥರದ ಭಕ್ತಿ ನಮ್ಮಲ್ಲಿ ಇದ್ದೇ ಇರ್ತದೆ, ಪ್ರತಿಯೊಬ್ಬರ ಹತ್ರನೂ ಇದ್ದೇ ಇರ್ತದೆ. ಇನ್ನೊಂದು ಕಡೆಗೆ ನವವಿಧ ಭಕ್ತಿಗಳು ಅಂತನೂ ಬರ್ತಾವ. ಶ್ರವಣಂ ಕೀರ್ತನಂ ಶಂಭೋ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಮಾತ್ಮ ನಿವೇದನ. ಇವು 9 ಥರದ ಭಕ್ತಿಗಳು. ಈಗೇನು ನೀವೆಲ್ಲ ಕುಂತ್ಕೊಂಡು ಕೇಳಾಕತ್ತೀರಲ್ಲ, ಇದು ಶ್ರವಣ ಭಕ್ತಿ. ಇದಕ್ಕೆ ಶ್ರವಣ ಭಕ್ತಿ ಅಂತಾರೆ. 5:30ರಿಂದ 7 ಗಂಟೆ ತನಕ ಸುಮ್ಮನೆ ಕುತ್ಕೊಳ್ಳೋದೇನೈತಲ್ಲ, ಇದು ಶ್ರವಣ ಭಕ್ತಿ. 9 ಭಕ್ತಿಗಳಲ್ಲಿ ಮೊದಲನೇ ಭಕ್ತಿನೇ ಶ್ರವಣ ಭಕ್ತಿ. ಕೇಳಬೇಕು, ಚಂದಾಗ ಕೇಳಬೇಕು. ಒಂದಿಷ್ಟು ಹೇಳಿದ್ದೆಲ್ಲ ಕೇಳೋದಲ್ಲ. ಒಬ್ಬರು ಹೇಳಿದ್ರಂತ ಭಾಷಣದೊಳಗೆ, ಒಂದು ಮುದುಕಿ, ಮುದುಕಿ ಅಂದ್ರೆ ಗೊತ್ತಾತಲ್ಲ, ಅಜ್ಜಿ, ಆಯಿ, ಒಂದು ಆಯಿ ಬಾಲ್ಯದೊಳಗ ಸತ್ಲು ಅಂತ ಹೇಳಿದಂತವ, ಚಿಕ್ಕ ವಯಸ್ಸಿನಾಗ ಸತ್ಲು ಅಂತ ಹೇಳ್ದ. ಜನ ಸುಮ್ಮನೆ ಕೇಳಾಕತ್ತಿದ್ರು, ನೀವು ಕೇಳಾಕತ್ತಿರ್ಲಿ. ಮುದುಕಿ ಸಣ್ಣ ವಯಸ್ಸಿನಾಗ ಹೆಂಗೆ ಸಾಯ್ತಾಳಂತ ಒಬ್ಬರು ವಿಚಾರ ಮಾಡ್ಬೇಕು ಬೇಡ, ಆ ಕಡೆ ಲಕ್ಷ್ಯ ಇಲ್ಲ. ಅಜ್ಜಿ ಸಣ್ಣ ವಯಸ್ಸಿನಾಗ ಸತ್ಲು, ಬಾಲ್ಯದೊಳಗನ ಸತ್ಲು ಅಂತಂದ್ರ ಅಜ್ಜಿ ಬಾಲ್ಯವನ್ನ ಮೀರ್ತಾಳೆ ಹೆಂಗ ಅನ್ನೋ ಪ್ರಶ್ನೆ ಒಬ್ಬರಿಗೂ ಬರಲೇ ಇಲ್ಲ ತಲೆಯಾಗ. ಹೇಳಿದ್ದೆಲ್ಲ ಕೇಳೋದು ಅಲ್ಲ, ಭಕ್ತಿಯಲ್ಲಿ ಒಂದಿಷ್ಟು ವಿಚಾರ ಶಕ್ತಿ ಅಡಗಿರಬೇಕು.
ಇವು ಬರ್ತಾವ ನೋಡ್ರಿ ಸಣ್ಣ, ಇವು ಒಮ್ಮೆ ಕೇಳಿರ್ತಾವ, ಒಮ್ಮೆ ಕೇಳಿರುದಿಲ್ಲ, ಒಮ್ಮೆ ಕೇಳೋ ಮುಂದೆ ಆ ಕಡೆ ಚುಚ್ಚಿರ್ತಾವ, ಈ ಕಡೆ ಚುಚ್ಚಿರ್ತಾವ, ಏನಾರ ಮಾಡಿರ್ತಾವ. ಯಾವ ಊರಿಗೆ ಹೋದ್ರು ಇವು ಎದುರಿಗೆನ ನಮಗೆ ಒಂದು ಲೈನ್ ಕುಂತೈತಿ ನೋಡ್ರಿ. ಬೇಕಾದ ಊರಿಗೆ ಹೋಗ್ಲಿ ಅವು ಎದುರಿಗಿರವ. ಕೇಳುದಿಲ್ಲ ಅಂತೀರ್ನು ಕೇಳ್ತಾವ, ಕೇಳ್ತಾವ ಅಂತೀರ್ನು ಕೇಳುದಿಲ್ಲ. ಕೇಳುದಿಲ್ಲ ಅಂತೇಳಿ ಎಬಿಶ್ ಕಳ್ಸಕ್ಕಾಗೋದಿಲ್ಲ, ಕೇಳ್ತಾವ ಅಂತೇಳಿ ಸುಮ್ಮ ಕುಂದ್ರಸಕ್ಕಾಗೋದಿಲ್ಲ, ಎರಡರ ನಡುವೆ ಇರ್ತಾವ. ಒಬ್ರು ಹೇಳಾಕತ್ತಿದ್ರಂತ ಅವತ್ತಿನ ವಿಷಯ, ಕುಂತು ಉಂಡರೆ ಕುಡಿಕಿ ಹೊಣ್ಣು ಸಾಲದು ಅಂತ. ಏನ್ ಹೇಳಾಕತ್ತಿದ್ರು ಅವರು? ಕುಂತು ಉಂಡ್ರ ಕುಡಿಕಿ ಹೊಣ್ಣು ಸಾಲೋದಿಲ್ಲ ಅಂತ ಹೇಳಾಕತ್ತಿದ್ರು. ಹುಡುಗ ಕೇಳಿಸಿಕೊಂಡು ನೋಡ್ರಿ, ಕುಂತು ಊಟ ಮಾಡಬಾರ್ದು. ಮನೆಗೆ ಹೋದವನ ಅವ್ರವ್ಗೆ ಹೇಳ್ದ, ಅಮ್ಮ ನೀಡ್ ಕೊಡು. ನೀಡ್ ಕೊಟ್ಲಕ್ಕಿ. ತಗೊಂಡು ಹೊಂಟವ ತಾಟ್ನ. ಏ ಎಲ್ಲಿ ಹೊಂಟಿ? ನೀ ಪ್ರವಚನಕ್ಕೆ ಬರಂಗಿಲ್ಲ ಬಿಡಂಗಿಲ್ಲ, ಎಷ್ಟು ಹೇಳ್ತೀನಿ ನಾನು ನಿಂಗೆ ಬಾ ಬಾ ಅಂತೇಳಿ. ಅಲ್ಲಿ ಏನು ಹೇಳ್ಯಾರ ಗೊತ್ತ ನೀ ಇವತ್ತು? ಕುಂತು ಉಂಡ್ರು ಕುಡಿಕ್ ಹೊಣ್ಣು ಸಾಲಂಗಿಲ್ಲ ಅಂತ ಹೇಳ್ಯಾರ. ಅಂದವನ ಬಜಾರ್ದಾಗ ಅಡ್ಡಾಡ್ಕೋಂತ ತಿನ್ಕೊಂತ ಹೊಂಟ. ಕೇಳ್ಯಾನವ, ಆದ್ರೆ ಅದರ ಅರ್ಥ ಗೊತ್ತಾಗಿಲ್ಲ ಅವಂಗ. ಕುಂತುಂಡ್ರ ಎಲ್ಲರೂ ಹೋಗಿ ಏನ್ರಿ ನಿಮ್ಮ ಹುಡುಗ ಅಲ್ಲಿ ದಾರ್ಯಾಗ ಅಡ್ಡಾಡ್ಕೋಂತ ತಿನ್ನಾಕತ್ತೈತಿ, ಅದು ಪ್ರವಚನ ಕೇಳಿ ಬಂದತ್ತಂತ್ರಿ ಅಂದ್ಲಾಕಿ. ಅದು ಏನು ಹೇಳ್ಯಾರಂತಾರೆ ಕೇಳ್ಬೇಕು ಬೇಡ. ಕುಂತುಂಡ್ರ ಕುಡಿಕಿ ಹೊಣ್ಣು ಸಾಲೋದಿಲ್ಲ. ಶ್ರವಣ ಭಕ್ತಿಯಲ್ಲಿ ಹೇಳಿದ್ದೆಲ್ಲ ಕೇಳೋದಲ್ಲ, ಏನು ಹೇಳಾಕತ್ಯಾರ, ಯಾಕೆ ಹೇಳಾಕತ್ಯಾರ, ಇದರ ಪರಿಣಾಮ ಏನು ಅನ್ನುವಂತಹದ್ದರ ವಿಚಾರ ಏನೈತಲ್ಲ, ಅದು ನವವಿಧ ಭಕ್ತಿಗಳಲ್ಲಿ ಮೊದಲನೇದ್ದು ಭಕ್ತಿಯಿಂದ ಕೇಳಬೇಕು. ಅಷ್ಟು ಸಮಯವನ್ನು ಶಾಂತವಾಗಿ ಕೂತ್ಕೊಂಡು ಒಂದಿಷ್ಟು ಚಿಕಿತ್ಸಕ ಬುದ್ಧಿಯಿಂದ, ತರ್ಕ ಬುದ್ಧಿಯಿಂದ, ಅದರೊಳಗೆ ಶ್ರದ್ಧೆಯನ್ನು ಮಿಶ್ರಣ ಮಾಡಿ, ಭಕ್ತಿಯನ್ನು ಮಿಶ್ರಣ ಮಾಡಿ ಕೇಳ್ತಾ ಹೋಗೋದು. ಈ